ಅಡುಗೆ ಸಿಂಪಲ್ ಆಗಿರಬೇಕು, ಜಾಸ್ತಿ ಟೈಮ್ ತೊಗೊಳ್ಬಾರ್ದು, ಆದರೆ ರುಚಿಯಾಗಂತೂ ಇರಬೇಕು, ಹಾಗೆ ಆರೋಗ್ಯಕ್ಕೂ ಸಹ ಹಿತವಾಗಿರಬೇಕು ಅಲ್ವಾ? ನಾವೆಲ್ಲ ಹೆಂಗಸರು ಸಾಮಾನ್ಯವಾಗಿ ಹೀಗೆ ಯೋಚನೆ ಮಾಡ್ತೀವಿ. ಇವತ್ತು ಅದೇ ರೀತಿ ರೆಸಿಪಿ ಒಟ್ಟಿಗೆ ನಾನು ಬಂದಿದ್ದೇನೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಮಧ್ಯಾಹ್ನದ ಊಟಕ್ಕೆ ಬಿಸಿ ಬಿಸಿ ಅನ್ನಕ್ಕೆ ಹೇಳಿ ಮಾಡಿಸಿದಂತಹ ಒಂದು ಸಿಂಪಲ್ ತಂಬುಳಿ ರೆಸಿಪಿಯನ್ನು ಮಾಡೋಣ. ನನ್ನ ಚಾನಲ್ನಲ್ಲಿ ಈಗಾಗಲೇ ಹಲವಾರು ರೀತಿಯ ತಂಬುಳಿಗಳಿದೆ. ಇದಂತೂ ತುಂಬಾ ಸಿಂಪಲ್, ಮನೇಲಿರುವಂತಹ ಸಾಮಗ್ರಿಗಳನ್ನೇ ಉಪಯೋಗಿಸಿ ಮಾಡುವಂಥದ್ದು ಕಾಯಿ ತಂಬುಳಿ. ಇದನ್ನು ಮಾಡಲಿಕ್ಕೆ ನಾನು ಮಿಕ್ಸರ್ ಜಾರಿಗೆ ಒಂದು ಕಪ್ಪಿನಷ್ಟು ತಾಜಾ ತೆಂಗಿನಕಾಯಿ ತುರಿಯನ್ನು ಹಾಕೋತಾ ಇದ್ದೀನಿ. ಮತ್ತು ಒಂದು ಚಮಚದಷ್ಟು ಕೊತ್ತಂಬರಿ ಬೀಜ, ಅರ್ಧ ಚಮಚದಷ್ಟು ಜೀರಿಗೆ, ಯಾವುದನ್ನು ಹುರಿಯೋ ಹಾಗಿಲ್ಲ, ಎಲ್ಲ ಹಸಿದಾಗೆ ಹಾಕ್ಕೊಳ್ಳೋದು. ಒಂದು ಮುರಿದಿರೋ ಬ್ಯಾಡಗಿ ಮೆಣಸು ಬಣ್ಣಕ್ಕಾಗಿ ಹಾಕೋದು, ಖಾರಕ್ಕಾಗಿ ಅಲ್ಲ. ಖಾರ ಇದೆ ಅಂತ ಆದರೆ ಅರ್ಧನೇ ಹಾಕ್ಕೊಳ್ಳಿ. ಚೂರೇ ಚೂರು ನೀರನ್ನು ಹಾಕ್ಕೊಂಡು ನುಣ್ಣಗೆ ಅರಿಬೇಕು. ಸಾಧ್ಯ ಆದಷ್ಟು ನುಣ್ಣಗೆ ಇದನ್ನು ರುಬ್ಕೊಂಡ್ರೆ ಚೆನ್ನಾಗಾಗತ್ತೆ. ಇವಾಗ ಇದನ್ನೊಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಳ್ಳೋಣ. ಮಿಕ್ಸರ್ ಜಾರ್ಗೆ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ನೀರನ್ನು ಸಹ ಸೇರಿಸ್ತಾ ಇದ್ದೇನೆ. ಮತ್ತು ಮಜ್ಜಿಗೆ ಹಾಕ್ಲಿಕ್ಕಿದೆಯಲ್ಲ, ಹಾಗಾಗಿ ತುಂಬ ನೀರು ಮಾಡ್ಕೊಳ್ಳೋದು ಬೇಡ. ಇಲ್ಲಿ ಒಂದು ಕಪ್ಪಿನಷ್ಟು ಕಡೆದಂತಹ ತಾಜಾ ಮಜ್ಜಿಗೆ, ಹುಳಿ ಮಜ್ಜಿಗೆ ಎಲ್ಲ ಬೇಡ, ಮೊಸರು ಹಾಕಬೇಡಿ, ಮಜ್ಜಿಗೆಯನ್ನೇ ಹಾಕ್ಕೊಳ್ಳಿ. ಕಡೆದು ಮೊಸರಿದ್ರೆ ಕಡೆದು ಮಜ್ಜಿಗೆ ಹಾಕ್ಕೊಳ್ಳಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ತಂಬುಳಿ ಯಾವಾಗಲೂ ಚಟ್ನಿಯಷ್ಟು ಗೊಜ್ಜಿನಷ್ಟು ಗಟ್ಟಿ ಇರಬಾರ್ದು, ಹಾಗಂತ ತುಂಬ ನೀರಾಗೂ ಇರಬಾರ್ದು. ಅದು ಕುಡಿಯೋ ತಂಬುಳಿ. ಅನ್ನದೊಟ್ಟಿಗೆ ಊಟ ಮಾಡೋದು ಇದೇ ಹದದಲ್ಲಿ ಇರಬೇಕು. ಈಗ ಇದಕ್ಕೊಂದು ಗಮ್ಮತ್ತಿನ ಒಗ್ಗರಣೆ. ಒಗ್ಗರಣೆಗೆ ಒಂದು ಚಮಚ ತೆಂಗಿನೆಣ್ಣೆ, ಎಣ್ಣೆ ಬಿಸಿ ಆದಮೇಲೆ ಅರ್ಧ ಚಮಚ ಸಾಸಿವೆ, ಅರ್ಧ ಚಮಚ ಉದ್ದಿನಬೇಳೆ, ಒಳ್ಳೆ ಪರಿಮಳದ ಇಂಗು, ಒಂದು ಒಣ ಮೆಣಸಿನಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು. ಬೆಂದಿರುವಂತಹ ಒಗ್ಗರಣೆಗೆ ಒಗ್ಗರಣೆಯನ್ನು ತಂಬುಳಿಗೆ ಕೊಟ್ಟರೆ ರುಚಿ ರುಚಿಯಾಗಿರುವಂತಹ ಕಾಯಿ ತಂಬುಳಿ ತಯಾರಾಗುತ್ತೆ. ಕರಾವಳಿ ಮತ್ತು ಮಲೆನಾಡಿನ ಭಾಗದ ಒಂದು ಮಾಮೂಲಿ ಅಡುಗೆ ಇದು. ತುಂಬ ರುಚಿಯಾಗಿರುತ್ತೆ. ಟ್ರೈ ಮಾಡಿಲ್ಲದೆ ಇರೋರು ಖಂಡಿತ ಟ್ರೈ ಮಾಡಿ ಹೇಗಾಯ್ತಂತ ನನಗೆ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಇವತ್ತಂತೂ ಮಧ್ಯಾಹ್ನದ ಊಟ ಸಿಂಪಲ್ ಆಗಿದೆ ನಮ್ಮ ಮನೇಲಿ. ಅನ್ನ, ಕಾಯಿ ತಂಬುಳಿ, ಹೂಕೋಸು ಪಲ್ಯ ಮತ್ತು ಜಜ್ಮೂಲಂಗಿ ಗೊಜ್ಜು ಇದಿಷ್ಟು ಮಾಡಿದ್ದೆ. ನೋಡಿದ್ರಲ್ಲ, ತುಂಬ ಚೆನ್ನಾಗಿದೆ. ನೀವು ಸಹ ಟ್ರೈ ಮಾಡಿ ಹೇಗಾಯ್ತಂತ ತಿಳಿಸೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. Thank you.